ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರಿಗೂ ಮುಂಜಾನೆ ವಂದನೆಗಳು. ಈ ದಿನದ ದೇವರ ವಾಕ್ಯ ಸಂದೇಶ ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಯಾವನು ಇಬ್ಬರು ಯಜಮಾನರಿಗೆ ಸೇವೆಮಾಡಲಾರನು, ಅವನು ಒಬ್ಬನನ್ನು ದ್ವೇಷಿಸಿ ಮತ್ತೊಬ್ಬನನ್ನು ಪ್ರೀತಿಸುವನು. ಈ ವಾಕ್ಯದ ಅರ್ಥವೇನೆಂದರೆ, ನಾವು ಈ ಲೋಕದಲ್ಲಿ ನಾವು ಕೆಲಸ ಮಾಡುವಾಗ ಇಬ್ಬರು ಯಜಮಾನರ ಹತ್ತಿರ ಒಂದೇ ಸಮಯದಲ್ಲಿ ಕೆಲಸ ಮಾಡಲು ಸಾಧ್ಯವಿಲ್ಲ. ಹಾಗೆಯೇ ನಾವು ಹಣ, ಐಶ್ವರ್ಯ, ಆಸ್ತಿನ ನಾವು ಇಷ್ಟಪಟ್ಟು ಮತ್ತು ನಮ್ಮ ದೇವರನ್ನು ಕೂಡ ಜೊತೆಗೆ ಸೇವಿಸಲು ಸಾಧ್ಯವಿಲ್ಲ. ಹಾಗೆ ನಾವು ಏನಾದರೂ ಹಣವನ್ನು ನಾವು ಪ್ರೀತಿಸುವವರಾದರೆ ನಾವು ನರಕಕ್ಕೆ ಹೋಗುವವರಾಗುತ್ತೇವೆ. ನಾವು ಒಂದು ವೇಳೆ ಯೇಸು ಸ್ವಾಮಿಯನ್ನು ಹಿಂಬಾಲಿಸುವವರಾದರೆ ನಾವು ನಮಗೆ ದೇವರು ನಮಗೆ ಈ ಲೋಕದಲ್ಲಿ ಏನು ಅಗತ್ಯ ಇದೆಯೋ ಅದೆಲ್ಲವನ್ನು ಕೊಡುವವರಾಗಿದ್ದಾರೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಲೆಲೂಯಾ, ಸ್ತೋತ್ರ ಸ್ವಾಮಿ. ಪರಿಶುದ್ಧನು ಉನ್ನತನೂ ಆಗಿರುವ ದೇವರೇ, ನಿಮಗೆ ಸ್ತೋತ್ರ. ಹೌದು ಏಸಪ್ಪ, ಈ ಲೋಕದಲ್ಲಿ ನಾವು ಹಣ, ಐಶ್ವರ್ಯ, ಆಸ್ತಿ ಎಂದು ಅಪ್ಪ ನಾವು ಲೋಕದಲ್ಲಿ ಓಡದಂತೆ ಅಪ್ಪ ನಿಮ್ಮನ್ನೇ ಹಿಂಬಾಲಿಸುವವರಾಗಿ ನಾವು ಜೀವಿಸಲು ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆ, ಆಮೇನ್.